ಉದ್ದೇಶ ಏನಂತಂದರೆ, ಚಾಮರಾಜನಗರದಲ್ಲಿ ಜ್ಞಾನದೀಪ ಟ್ರಸ್ಟ್ನ ಆರಂಭ ಮಾಡಿ 6 ವರ್ಷಗಳು ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಭಾವಗೀತೆ ಮತ್ತು ಜಾನಪದ ಗೀತೆ ಗಾಯನ ಸ್ಪರ್ಧೆಯನ್ನು ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದು ಅಂತರ ಕಾಲೇಜುಗಳ ಮಟ್ಟದಲ್ಲಿ ಮತ್ತು ಅಂತರ ಪ್ರೌಢಶಾಲಾ ಮಟ್ಟದಲ್ಲಿ ವಿದ್ಯಾರ್ಥಿಗಳನ್ನು ಮತ್ತು ಕಾಲೇಜು ವಿದ್ಯಾರ್ಥಿಗಳನ್ನು ಒಳಗೊಂಡಂಥ ಕಾರ್ಯಕ್ರಮ ಆಗಿರ್ತದೆ. ಒಟ್ಟಾರೆ ಇದು ಜಿಲ್ಲಾ ಮಟ್ಟದ ಒಂದು ಭಾವಗೀತೆ ಮತ್ತು ಜನಪದ ಗೀತೆ ಗಾಯನ ಸ್ಪರ್ಧೆ. ಚಾಮರಾಜನಗರ ಹೀಗೆ ಐದು ತಾಲೂಕುಗಳಿಂದ 21 ಪದವಿ ಪೂರ್ವ ಕಾಲೇಜುಗಳು ಮತ್ತು ಸ್ನಾತಕೋತ್ತರ ಕಾಲೇಜುಗಳು ಮತ್ತು ಹೈಸ್ಕೂಲ್ ಮಟ್ಟದ ವಿದ್ಯಾರ್ಥಿಗಳು ಈ ಗೀತ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಮೊದಲನೇ ದಿನ ಒಂದು 100 ಸ್ಪರ್ಧಿಗಳು, ಎರಡನೇ ದಿನ ಒಂದು 200 ಸ್ಪರ್ಧಿಗಳು, ಹೀಗೆ 300ಕ್ಕಿಂತ ಹೆಚ್ಚು ಸ್ಪರ್ಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಿರೀಕ್ಷೆಯಲ್ಲಿದ್ದೀವಿ. ಮತ್ತು ಈಗಾಗಲೇ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತು 20 ಈ ತಿಂಗಳೇ ನಡೀತಕ್ಕಂಥದ್ದು. ಈ ಮೊದಲನೇ ದಿನ ಕಾರ್ಯಕ್ರಮದಲ್ಲಿ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಲಕ್ಷ್ಮಯ್ಯ ಸರ್ ಅವರು, DSP Chamarajanagar ಇವರು ನೆರವೇರಿಸ್ತಾ ಇದ್ದಾರೆ. ಹಾಗೆ ದಿವ್ಯ ಸಾನ್ನಿಧ್ಯವನ್ನು ಬೋಧಿರತ್ನ ಬಂತೇಜಿಯವರು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಿ ಜಯರಾಮ್ರವರು, ಅಧ್ಯಕ್ಷರು ಜ್ಞಾನದೀಪ ಟ್ರಸ್ಟು ಇವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ಶ್ರೀನಿವಾಸ್ರವರು, ರಾಜ್ಯಾಧ್ಯಕ್ಷರು, ಜಯ ಕರ್ನಾಟಕ ಜನಪರ ವೇದಿಕೆ ಬೆಂಗಳೂರು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಶ್ರೀ ಮಂಜುನಾಥ್ ಪ್ರಸನ್ನರವರು, ನಿವೃತ್ತ ಉಪನಿರ್ದೇಶಕರು, MD ಅವರು, ಅವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ KN ಜಗದೀಶ್ರವರು, ರಾಜ್ಯ ಉಪಾಧ್ಯಕ್ಷರು, ಜಯ ಕರ್ನಾಟಕ ಜನಪರ ವೇದಿಕೆ, ಹಾಗೆ ಸುರೇಶ್ ರವರು, ನಮ್ಮ ನಗರಸಭಾ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಉಪಾಧ್ಯಕ್ಷರು ಕೂಡ ಸಹ ಈ ಕಾರ್ಯಕ್ರಮದಲ್ಲಿ, ವೆಂಕಟರಮಣ ಸ್ವಾಮಿ ಪಾಪೂರವರು, ದಲಿತ ಮುಖಂಡರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಇದು ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ನಡೀತದೆ. 19ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಈ ಕಾರ್ಯಕ್ರಮ ಆರಂಭ ಆಗ್ತದೆ. ಎರಡನೇ ದಿನ ಸಮಾರೋಪ ಸಮಾರಂಭಕ್ಕೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದಂಥ ಎ ಕೃಷ್ಣಮೂರ್ತಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಶ್ರೀ ಪ್ರಸನ್ನ ಚನ್ನ ಬಸವೇಶ್ವರ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ಶ್ರೀಮತಿ ಆರ್ ಜಯಲಕ್ಷ್ಮಿ ಅವರು, ಕಾರ್ಯದರ್ಶಿಗಳು, ಸಭಾ ಸದಸ್ಯರಾದಂಥ ಶ್ರೀಮತಿ ಕುಮುದಾ ಕೇಶವಮೂರ್ತಿ ಅವರು, ಮಹೇಶ್ ಗಾಳಿಪುರ, ಶ್ರೀಕಾಂತ್ ಮಾಜಿ ನಗರಸಭಾ ಸದಸ್ಯರು, ಹೀಗೆ ಹಲವಾರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಲ್ಲ ಸರ್, 5 ವರ್ಷದಲ್ಲಿ ನಮಗೆ ಆಡಿಟ್ ಪ್ರಕ್ರಿಯೆಯಲ್ಲಿ ಸೇವಾ ಕಾರ್ಯಕ್ರಮಗಳು ಆಗಬೇಕಾಗಿತ್ತು. ಮತ್ತೆ ಸರ್ಕಾರದಿಂದ ಅನುದಾನಗಳು ಬರಬೇಕು ಅಂತಂದ್ರೆ ಆ ಥರದ್ದೆಲ್ಲ ಹಲವಾರು ಕಾರಣಗಳಿತ್ತು. ಹಾಗಾಗಿ ನಮ್ಮ ಟ್ರಸ್ಟ್ ಪ್ರಚಾರ ಆಗಬೇಕು ಮತ್ತೆ ಟ್ರಸ್ಟ್ ಮುಖಾಂತರ ಒಂದಷ್ಟು ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮ.